ದೇವರ ಅವತಾರಭೂತರಾದ ಸಾಕ್ಷಾತ್ ಶ್ರೀ ಬಾದರಾಯಣ ದೇವರಿಂದ ಕೃತವಾದ ಶ್ರೀಮದ್ಭಾಗವತವನ್ನ ತಮ್ಮ ಮಕ್ಕಳಾದ ಶುಕಾಚಾರ್ಯರಿಗೆ ಅಭ್ಯಾಸ ಮಾಡಿಸಿದರು ಶ್ರೀ ಬಾದರಾಯಣ ದೇವರು. ಅವರು ಪರೀಕ್ಷಿದ್ರಾಜರಿಗೆ ಪ್ರಾಯೋಪವೇಶ ಕಾಲದಲ್ಲಿ ಶ್ರವಣ ಮಾಡಿಸಿದರು. ನಾನು ಅಲ್ಲಿಗೆ ಹೋಗಿದ್ದೆ. ಆ ಅನುಗ್ರಹ ವಿಶೇಷದಿಂದ ನನಗೇನು ಬಂದಿದೆ, ನಿಮಗೂ ಅದರನ್ನ ಉಪದೇಶ ಮಾಡುತ್ತೀವಿ ಎಂಬುದಾಗಿ ಸೂತಾಚಾರ್ಯರು ಸ್ಪಷ್ಟವಾಗಿ ಪರಮಾತ್ಮನ ಸೇವೆಯನ್ನು ಮಾಡಿದ ಶೌನಕಾದಿಗಳಿಗೆ ಪ್ರತಿಜ್ಞಾವನ್ನು ಮಾಡಿದ್ದಾರೆ. ಶೌನಕಾದಿಗಳಿಗೆ ಬಹಳ ಸಂತೋಷವಾಯಿತು. ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಸೂತ ಸೂತ ಮಹಾಭಾಗ ವದನೋ ವದತಂಬರ ಕಥಾಂ ಭಾಗವತೀಂ ಪುಣ್ಯಾಂ ಯಾಮಾಹ ಭಗವಾನ್ ಶುಕಃ ಕಸ್ಮಿನ್ ಯುಗೆ ಪ್ರವೃತ್ತೇಯಂ ಸ್ಥಾನೇ ವಾ ಕೇನ ಹೇತುನಾ. ಸೂತರೇ ಸೂತರೇ, ಪರಮಾನುಗ್ರಹ ಮಾಡಿ ನಮಗೆ ಆ ಕಥೆ ಕಥಾವನ್ನು ಹೇಳಬೇಕು. ಯಾವ ಯುಗದಲ್ಲಿ ಶ್ರೀಮದ್ಭಾಗವತ ಪ್ರವೃತ್ತವಾಯಿತು, ಯಾವ ಪ್ರಾರ್ಥನಾನುಸಾರವಾಗಿ ಶ್ರೀ ಬಾದರಾಯಣ ದೇವರು ಇದನ್ನು ಮಾಡಿದ್ದಾರೆ. ತಸ್ಯ ಪುತ್ರೋ ಮಹಾಯೋಗಿ ಸಮದಂ ನಿರ್ವಿಕಲ್ಪಕಃ ಏಕಾಂತಗತಿರ್ನಿದ್ರೋ ಗೂಢೋ ಮೂಢೈವೇಯತೆ. ಪರೀಕ್ಷದ್ರಾಜರಿಗೆ ಶ್ರೀ ಶುಕಾಚಾರ್ಯರವರು ಉಪದೇಶ ಮಾಡಿದರು ಅಂತ ಹೇಳಿದಿರಿ. ಅದು ಪ್ರಾಯೋಪವೇಶ ಕಾಲದಲ್ಲಿ. ಮನುಷ್ಯ ಪ್ರಾಯೋಪವೇಶಕ್ಕೆ ಕೂಡಬೇಕಾದರೆ ಮರಣಾಂತ ಉಪವಾಸ ಅನ್ನುತ್ತಾರೆ. ಆದರೆ ಪರೀಕ್ಷದ್ರಾಜರಿಗೆ ಅಂಥ ಪರಿಸ್ಥಿತಿ ಏನು ಬಂತು? ನಮನ್ ಶಿವಾಯ ಲೋಕಸ್ಯ ಭವಾಯ ಭೂತಯೇ ಯ ಉತ್ತಮ ಶ್ಲೋಕಪರಾಯಣ ಜನಾಃ ಜೀವಂತಿನಾತ್ಮಾರ್ಥಮಂ ಅಸೌ ಪರಾಂ ಶ್ರೀಹಂ ಮುಮೋಚ ನಿರ್ವಿದ್ಯ ಕುತಃ ಕಲೇವರಂ. ಶುಕಾಚಾರ್ಯರವರು ಅವರಿಗೆ ಹೇಗೆ ಸಿಕ್ಕಿದರು? ಉನ್ಮತ್ತ ಮೂಕ ಜಡವತು ವಿಚರನ್ ಗಜಸಾಹ್ವಯೇ. ಉನ್ಮತ್ತನಂತೆ ಮೂಕರಂತೆ ಜಡಪದಾರ್ಥದಂತೆ ಅಲ್ಲಲ್ಲಿ ಸಂಚಾರ ಮಾಡತಕ್ಕವರು ಮಹಾನುಭಾವರು ಶ್ರೀ ಶುಕಾಚಾರ್ಯರು. ಅವರು ರಾಜರಿಗೆ ಹಾಗೆ ಸಿಕ್ಕಿದರು. ಸ್ವಾಮಿ, ಯಾವ ಯುಗದಲ್ಲಿ ಶ್ರೀಮದ್ ಭಾಗವತವನ್ನು ಬಾದರಾಯಣ ದೇವರು ನಿರ್ಮಾಣ ಮಾಡಿದರು, ಇವುಗಳನ್ನೆಲ್ಲ ವಿಸ್ತಾರ ಹೇಳಬೇಕು ಅಂತ ಪ್ರಾರ್ಥಿಸಿದಾಗ ನಾರದರ ಪ್ರಾರ್ಥನಾನುಸಾರ ಬಾದರಾಯಣ ದೇವರು ಮಾಡಿದ್ದು ಈ ಶ್ರೀಮದ್ ಭಾಗವತ. ನಾರದರು ಬಾದರಾಯಣ ದೇವರ ಸನ್ನಿಧಾನದಲ್ಲಿ ಬಂದು ವಿಜ್ಞಾಪನೆ ಮಾಡಿದ್ದಾರೆ. ಪ್ರಭೋ ಬಾದರಾಯಣ ಮೂರ್ತೆ, ಸಮಾಧಿನ ಅನುಸ್ಮರ ಯದ್ವಿಚೇಷ್ಟಿತಂ. ಭಗವಂತನ ಗುಣಗಳನ್ನು ಪ್ರತಿಪಾದನೆ ಮಾಡತಕ್ಕ ದಿವ್ಯವಾದ ಶಾಸ್ತ್ರವನ್ನು ತಾವು ಮಾಡಬೇಕು, ಜನಗಳಿಗೆ ಅನುಕೂಲವಾಗುತ್ತದೆ. ಈ ವಿಷಯದಲ್ಲಿ ನನ್ನ ಅನುಭವ ಸಿದ್ಧವಾದ ವಿಷಯ ಅಂತ ಒಂದು ಪೂರ್ವಜನ್ಮ ವೃತ್ತಾಂತವನ್ನು ನಾರದರು ಹೇಳುತ್ತಾರೆ. ಅಹಂ ಪುರಾತೀತ ಭವೇ ಭವಂ ಮುನೇ ದಾಸ್ಯಾಸ್ತು ಕಸ್ಯಾಶ್ಚನ ವೇದವಾದಿನಾಂ ನಿರೂಪಿತೋ ಬಾಲಕ ಏವ ಯೋಗಿನಾಂ ಶುಶ್ರೂಷಣೇ ಪ್ರಾವೃಷಿ ನಿರ್ವಿವಕ್ಷತಾಂ ತೇ ಮಯ್ಯಪೇತ ಅಖಿಲ ಚಾಪಲೇರ್ಭಕೆ ದಾಂತೇ ಯತ ಕ್ರೀಡನಕೆ ಅನುವರ್ತಿನಿ ಚಕ್ರುಃ ಕೃಪಾಂ ಯದ್ಯಪಿ ತುಲ್ಯದರ್ಶನಾಃ ಶುಶ್ರೂಷಮಾಣೇ ಮುನಯೋಲ್ಪಭಾಷಿಣೀ.
ಚಾತುರ್ಮಾಸ್ಯ ಕಾಲದಲ್ಲಿ ಅನೇಕ ಯತಿವರಿಯರು ನಾನು ವಾಸ ಮಾಡತಕ್ಕ ಗ್ರಾಮಕ್ಕೆ ದಯಮಾಡಿಸಿದರು. ನಮ್ಮ ತಾಯಿ ಒಬ್ಬರ ಮನೆ ಕೆಲಸ ಮಾಡತಕ್ಕವಳು. ದೊಡ್ಡವರು ಪ್ರಸಾದವನ್ನ ಅವರ ಭೋಜನವೆಲ್ಲ ಆದ ಮೇಲೆ ಪಾತ್ರೆ ಒಳಗೆ ಮಿಕ್ಕಿರತಕ್ಕ ಅನ್ನವನ್ನು ಸ್ವಲ್ಪ ಹಾಕುವವರು. ಅದನ್ನ ಪ್ರಸಾದ ರೂಪವಾಗಿ ನಾನು ಸ್ವೀಕಾರ ಮಾಡ್ತಾ ಇದ್ದೆ. ಉಚ್ಛಿಷ್ಟ ಲೇಪಾದ್ಯನುಮೋದಿತೋದ್ವಿಜೈ ಸಕೃತ್ಯ ಭುಂಜೇ ತದಪಾಸ್ತಕಿಲ್ಬಿಷಃ. ಅದರಿಂದ ನನ್ನ ಮನಸ್ಸು ಶುದ್ಧವಾಯಿತು. ನಿತ್ಯದಲ್ಲಿ ದೇವರ ಕಥಾವನ್ನು ಶ್ರವಣ ಮಾಡ್ತಾ ಇದ್ದೆ. ನಮ್ಮ ಗುರುಗಳು ಉಪದೇಶ ಮಾಡಿ ಪ್ರಯಾಣ ಮಾಡಿದ ಮೇಲೆ ನಮ್ಮ ತಾಯಿ ನಮ್ಮ ಆಶ್ರಮದಲ್ಲಿ ನನ್ನನ್ನು ರಕ್ಷಣೆ ಮಾಡುತ್ತಾ ನನ್ನ ಮಗ ಅನ್ನುವ ಮಮತೆಯನ್ನು ಬಹಳವಾಗಿ ಹೊಂದಿದ್ದಳು ಬಾದರಾಯಣ ಮೂರ್ತಿ. ಒಂದು ದಿವಸ ನಮ್ಮ ತಾಯಿ ಆಕಳು ಕರೆಯಬೇಕು ಅಂತ ಕೊಟ್ಟಿಗೆಗೆ ಹೊರಡುವ ಕಾಲದಲ್ಲಿ ಮಾರ್ಗದಲ್ಲಿ ಒಂದು ಕೃಷ್ಣ ಸರ್ಪ ಮಲಗಿತ್ತು. ಅದರೊಳಗಿರತಕ್ಕ ದೇವರು ನಮ್ಮ ಪಾ ತಾಯಿಯ ಪಾದವನ್ನು ಮುಟ್ಟಿಬಿಟ್ಟ. ಆ ಸರ್ಪವೇ ಕಚ್ಚಲಿಕ್ಕೆ ಸ್ವಾತಂತ್ರ್ಯವಿಲ್ಲ, ಶ್ರೀಹರಿಯ ಪ್ರೇರಣಾ ಆಯಿತು. ಆ ಸುದ್ದಿ ನನಗೆ ತಿಳಿದ ಕೂಡಲೇ ಅನುಗ್ರಹಂ ಮನ್ಯಮಾನಃ ಪ್ರಾತಿಷ್ಠಂ ದಿಶಮುತ್ತರಾಂ. ಈ ನಾರದರೇ ಮುಂದೆ ಪುರಂದರದಾಸರಾಗಿ ಬಂದು ಮಾಯಾದ ಸಂಸಾರ ಮಮಕಾರ ಹಿಂಗೀತು ಇನ್ನೇನಿನ್ನೇನು ತೋಯ ಜಕ್ಷರದಯ ನಮಗೀಗ ಒದಗೀತು ಇನ್ನೇನಿನ್ನೇನು ವರಗೂರು ಉಪದೇಶ ನಮಗೀಗ ದೊರಕೀತು ಇನ್ನೇನಿನ್ನೇನು ಅಂತ ಹೊರಡುತ್ತಾರೆ. ಅಂತಹ ನಾರದರು ತಮ್ಮ ವೃತ್ತಾಂತವನ್ನ ಸರ್ವಜ್ಞರಾದ ಬಾದರಾಯಣ ದೇವರಲ್ಲಿ ವಿಜ್ಞಾಪನ ಮಾಡಿ, ನಾನು ಧನ್ಯನಾದೆ ತಮ್ಮ ಸೇವಾದಿಂದ, ಬ್ರಹ್ಮದೇವರು ಅನುಗ್ರಹ ಮಾಡಿ ನನಗೆ ಈ ಶರೀರವನ್ನ ಕೊಟ್ಟಿದ್ದಾರೆ ಸ್ವಾಮಿ. ಉತ್ಸಂಗಾನ್ ನಾರದೋ ಜಜ್ಞೆ, ಬ್ರಹ್ಮದೇವರ ತೊಡೆಯಿಂದ ಉತ್ಪನ್ನರಾದವರು ನಾರದರು. ಈಗ ನನಗೆ ಅನುಭವ ದೇವದತ್ತಾಮಿಮಾಂ ವೀಣಾಂ ಸ್ವರಬ್ರಹ್ಮ ವಿಭೂಷಿತಾಂ ಮೂರ್ಛಯಿತ್ವಾ ಹರಿಕಥಾಹಂ ಗಾಯಮಾನಃ ಚರಾಮ್ಯಹಂ. ಮೂರ್ಛನ ಸಪ್ತಸ್ವರಗಳ ಸಮಾಹಾರದಿಂದ ಭಗವದ್ಗುಣಗಳನ್ನು ನಾನು ಗಾನ ಮಾಡುತ್ತಾ ಇದ್ದರೆ ನಮ್ಮ ಸ್ವಾಮಿ ಎದುರಿಗೆ ಬಂದು ನಿಲ್ಲುತ್ತಾನೆ. ಅದೇ ರೀತಿಯಾಗಿ ಇದು ನನ್ನ ಅನುಭವ ಸಿದ್ಧ. ಆದ್ದರಿಂದ ತಾವು ಶ್ರೀಮದ್ ಭಾಗವತವನ್ನು ಮಾಡಲೇಬೇಕು ಅಂದ ಮೇಲೆ ಬಾದರಾಯಣ ದೇವರು ನಾರದರ ಪ್ರಾರ್ಥನಾನುಸಾರ ಶ್ರೀಮದ್ಭಾಗವತವನ್ನು ಮಾಡಿ ತಮ್ಮ ಮಕ್ಕಳಾದ ಶ್ರೀ ಶುಕಾಚಾರ್ಯರವರಿಗೆ ಅಭ್ಯಾಸ ಮಾಡಿಸಿದ್ದಾರೆ. ಆ ಶುಕಾಚಾರ್ಯರು ಆತ್ಮಾರಾಮರಾದರು. ಪರಮಾತ್ಮನ ಗುಣಗಳು ಅವರ ಮನಸ್ಸನ್ನು ಆಕರ್ಷಣೆ ಮಾಡಿದ ಪ್ರಯುಕ್ತವಾಗಿ ಅಂಥ ಶ್ರೀಮದ್ಭಾಗವತವನ್ನ ಉತ್ತಮಾಧಿಕಾರಿಯಾದ ಪರೀಕ್ಷಿದ್ರಾಜರಿಗೆ ಉಪದೇಶ ಮಾಡಿದರು. ಆ ಪರೀಕ್ಷಿದ್ರಾಜರು ಯಾರು ಅಂದರೆ ಒಂದು ಕಥಾ ಹೇಳ್ತಾರೆ. ಮಹಾಭಾರತ ಯುದ್ಧದಲ್ಲಿ ದುರ್ಯೋಧನನನ್ನ ಶ್ರೀ ಭೀಮಸೇನ ದೇವರು ತಮ್ಮ ಗದಾಪ್ರಹಾರದಿಂದ ಕೆಳಗಡೆ ಹಾಕಿದಾಗ ಅಶ್ವತ್ಥಾಮಾಚಾರ್ಯರು ಬಂದು ದುರ್ಯೋಧನನನ್ನ ಕೇಳುತ್ತಾರೆ, ದುರ್ಯೋಧನ, ನಿನ್ನ ಮನೆಯೊಳಗೆ ನಾವು ಬಹಳ ಉಪಕಾರ ಹೊಂದಿದ್ದೀವಿ, ಏನು ಬೇಕು ಅಂದಾಗ ಪಾಪಿ ದುರ್ಯೋಧನ ಅನ್ನುತ್ತಾನೆ, ಮೂರು ಗುಣಗಳನ್ನು ನಮಗೆ ಕೊಡಿರಿ ಸ್ವಾಮಿ. ಭಾಗ್ಯವನ್ನ, ಏನು ಭಾಗ್ಯ? ಪಾಂಡವರ ವಂಶ ಇರಬಾರದು, ಮತ್ತೆ ನನ್ನಂತೆಯೇ ತಮ್ಮ ನಮ್ಮ ಮನೆಯಲ್ಲಿ ತಾವಿರಬೇಕು ಅಂತ ಹೀಗೆ ಎರಡು ಮೂರು ವರಗಳನ್ನು ಕೇಳಿ ಮಣ್ಣನ್ನು ತಲೆಯ ಮೇಲೆ ಹಾಕಿದ್ದಾರೆ ದುರ್ಯೋಧನ. ಉಪಪಾಂಡವರನ್ನು ನಿಗ್ರಹ ಮಾಡಿದ್ದಾರೆ ಅಶ್ವತ್ಥಾಮರು. ಕಾರಣ, ಸಾತ್ವಿಕರಾದರೂ ಕೂಡ ತಾಮಸಾನ್ನಸ್ಯ ಸಂಗೇನ ತಾಮಸಾನಾಂಚ ಸಂಗತೇ ತಾಮಸೇನ ಸ್ವಭಾವೇನ ತಮೋವೃದ್ಧಿ ಪ್ರಜಾಯತೆ. ತಾಮಸರ ಸಹವಾಸದಿಂದ ದುರ್ಬುದ್ಧಿ ಬರತಕ್ಕದ್ದು ಸಹಜವಾಗಿದೆ. ಆ ರೀತಿಯಾಗಿ ದುರ್ಯೋಧನ ಸಹವಾಸ ನಿಮಿತ್ತಕವಾಗಿ ಅಶ್ವತ್ಥಾಮರಿಗೆ ದುರ್ಬುದ್ಧಿ ಬಂದು ಪಂಚಪಾಂಡವರ ಉಪಪಾಂಡವರು ಅಂತ ಅವರ ಮಕ್ಕಳನ್ನ, ದ್ರೌಪದಿಯಲ್ಲಿ ಉತ್ಪನ್ನರಾದ ಮಕ್ಕಳನ್ನ ನಿಗ್ರಹ ಮಾಡಿದಾಗ ಶ್ರೀಕೃಷ್ಣ ಪರಮಾತ್ಮನನ್ನ ಅರ್ಜುನರು ಪ್ರಾರ್ಥಿಸಿ, ಶ್ರೀಕೃಷ್ಣ ಅಶ್ವತ್ಥಾಮರನ್ನ ತಂದು ದ್ರೌಪದಿಯ ಪಾದದಲ್ಲಿ ಹಾಕಬೇಕು ಅಂತ ಪ್ರಯತ್ನ ಪಟ್ಟಾಗ ಸಿದ್ಧನಾಗಿದ್ದೀನಿ ಎಂದ ಶ್ರೀಕೃಷ್ಣ ಪರಮಾತ್ಮ. ಪಾಂಡವರ ಮನೆಯೊಳಗೆ ಒಂಬತ್ತು ಕೆಲಸ ಮಾಡಿದ್ದಾನೆ ಶ್ರೀಕೃಷ್ಣ. ಸಾರಥ್ಯ, ಪಾರ್ಷದ, ಸೇವನ, ಸಖ್ಯ, ದೌತ್ಯ, ವೀರಾಸನ, ಅನುಗಮನ, ಸ್ತವನ, ಪ್ರಣಾಮೈಹಿ, ಹೀಗೆ ಒಂಬತ್ತು ಕೆಲಸಗಳನ್ನು ಅವರು ಮಾಡ್ತಾ ಇದ್ದರು. ಶ್ರವಣಂ ಕೀರ್ತನಂ ವಿಷ್ಣೋ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಮಾತ್ಮನಿವೇದನಂ. ನವವಿಧವಾದ ಭಕ್ತಿಯನ್ನು ತನ್ನಲ್ಲಿ ಅವರು ಮಾಡಿದ್ದರಿಂದ ಹೂವ ತರುವರ ಮನೆಗೆ ಹುಲ್ಲ ತರುವ ಈ ಕ್ರಮವನ್ನ ಪರಮಾತ್ಮ ತೋರಿಸಿದ್ದಾನೆ. ಅದಾದ ಮೇಲೆ ಅಶ್ವತ್ಥಾಮರು ಬ್ರಹ್ಮಾಸ್ತ್ರವನ್ನು ಬಿಟ್ಟಾಗ ಇದು ಆಪತ್ ಪರಿಹಾರಕವಾದ ಮಂತ್ರ. ಅರ್ಜುನರು ಪ್ರಾರ್ಥಿಸಿದ್ದಾರೆ, ಸ್ವಾಮಿ ಕೃಷ್ಣ ಕೃಷ್ಣ ಮಹಾಭಾಗ ಭಕ್ತಾನಾಮ ಭಯಂಕರ ತ್ವಮೇಕೋ ದಹ್ಯಮಾನಾನಾಂ ಅಪವರ್ಗೋಸಿ ಸಂಸೃತೇ ತ್ವಮಾದ್ಯ ಪುರುಷಃ ಸಾಕ್ಷಾತ್ ಈಶ್ವರಃ ಪ್ರಕೃತೇಃ ಪರಃ. ನೀನು ಪರಮಪುರುಷನಾಗಿದ್ದಿ, ಎಲ್ಲಿಂದಲೂ ಬರ್ತಾ ಇದೆ ಈ ಅಸ್ತ್ರ, ರಕ್ಷಣೆ ಮಾಡು ಅಂದಾಗ ಪ್ರತ್ಯಸ್ತ್ರವನ್ನು ಪ್ರಯೋಗ ಮಾಡಿ ಆ ಬ್ರಹ್ಮಾಸ್ತ್ರವನ್ನು ನೀನು ಎಳೆದುಕೋ ಅಂತ ಸ್ವಾಮಿ ಅಭಯ ಪ್ರದಾನ ಮಾಡಿದ್ದಾನೆ. ಅರ್ಜುನರು ಅದೇ ರೀತಿಯಾಗಿ ಮಾಡಿದರು. ದ್ರೌಪದಿಯ ಪಾದಾರವಿಂದದಲ್ಲಿ ತಂದು ಹಾಕಬೇಕು ಅಂತ ಅಶ್ವತ್ಥಾಮರನ್ನ ರಥದಲ್ಲಿ ಕಟ್ಟಿದ್ದಾರೆ. ನೋಡ್ರಿ, ಅಮ್ಮನವರ ದಯಾ ಎಷ್ಟರ ಮಟ್ಟಿಗಿದೆ. ಕರುಣಾರಸಪೂರಿತ ಅಪಾಂಗ ನಮ್ಮ ದ್ರೌಪದಿ ದೇವಿಯರದು. ತಥಾಹೃತಂ ಪಶುವತ್ಪಾಶಬದ್ಧಂ ಅವಾಂಗ್ಮುಖಂ ಕರ್ಮಜುಗುಪ್ಸಿತೇನ ನಿರೀಕ್ಷ್ಯ ಕೃಷ್ಣ ಅಪಕೃತಂ ಗುರೋ ಸುತಂ ವಾಮಸ್ವಭಾವ ಕೃಪಯಾ ನನಾಮ.
ಗುರುಪುತ್ರರಿಗೆ ನಮಸ್ಕಾರ ಮಾಡಿ ಇವರನ್ನ ಬಿಟ್ಟು ಬಿಡ್ರಿ ಅಂತ ಹೇಳ್ತಾ ಇದ್ದಾಳೆ. ಭೀಮಸೇನ ದೇವರು ಕೊಲ್ಲಬೇಕು ಅನ್ನುತ್ತಾರೆ, ಧರ್ಮರಾಜ ಕೊಲ್ಲಬಾರದು ಅನ್ನುತ್ತಾ ಇದ್ದಾರೆ. ಶ್ರೀಕೃಷ್ಣ ಅಂದ, ನಿಮ್ಮ ಸಂಸಾರ ವಿಷಯಕ್ಕೆ ನಾನು ಬರೋಲ್ಲಪ್ಪ, ಕೊಲ್ಲಬೇಕು ಕೊಲ್ಲಬಾರದು ಅಂತ ಎರಡೂ ಇದೆ, ಹಾಗೆ ಬೇಕಾದ್ರೆ ಮಾಡಿಕೋ ಅಂತ ಸ್ವಾಮಿ ಈ ರೀತಿಯಾಗಿ ಹೇಳಿದಾಗ ಶಿರೋರತ್ನವನ್ನು ಕಿತ್ತುಕೊಂಡು ಕಳುಹಿಸಿಬಿಟ್ಟಿದ್ದಾರೆ. ಅರ್ಜುನರು ಕಳುಹಿಸಿದಂತೆ ಸ್ವಪ್ನವಾಯಿತು ಅಶ್ವತ್ಥಾಮರಿಗೆ. ಜಾಗೃತವಸ್ಥಾದಲ್ಲಿ ಮಾಡಿದ್ದು ಶ್ರೀ ಭೀಮಸೇನ ದೇವರು. ಇದನ್ನ ಸ್ವಪ್ನೋಯಂ ಅಂತ ಶ್ರೀಮದಾಚಾರ್ಯರು ತಾತ್ಪರ್ಯ ಶ್ರೀ ತಾತ್ಪರ್ಯದಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಪಾರ್ಥಾನುಯಂತ ಮಹಾತ್ಮಾನಂ ದ್ರೌಣಿ ಸ್ವಪ್ನೇ ದದರ್ಶಃ. ಆಗ ಶ್ರೀಕೃಷ್ಣ ಪರಮಾತ್ಮ ಅಶ್ವತ್ಥಾಮರನ್ನ ನೋಡಿ ಹೇಳ್ತಾನೆ, ಅಶ್ವತ್ಥಾಮನ್, ಇನ್ನ ಮೇಲೆ ಪಾಂಡವರ ಸುದ್ದಿಗೆ ನೀನು ಬರಬೇಡಪ್ಪ, ಅವರ ರಕ್ಷಣೆ ಮಾಡೋದಕ್ಕೆ ನಾ ಸಿದ್ಧನಾಗಿದ್ದೀನಿ ಎಂದಾಗ ಅಶ್ವತ್ಥಾಮರಿಗೆ ಇನ್ನೂ ಆ ತಾಮಸ ಸಹವಾಸದ ಶೆಖೆ ಹೋಗಿಲ್ಲ. ಅವನನ್ನುತ್ತಾನೆ, ಪಾತಯೇ ಗರ್ಭೇವಾಹಂ ಕೃಷ್ಣ, ಪಾಂಡವರ ವಂಶ ಎಲ್ಲಿ ಬೆಳೆಯುತ್ತಾ ಇರುತ್ತೋ ಆ ಗರ್ಭಕ್ಕೆ ಬ್ರಹ್ಮಾಸ್ತ್ರ ಬಿಡ್ತೀನಿ ಎಂದರು. ನಮ್ಮ ಸ್ವಾಮಿ ಅಂದ, ಉಜ್ಜೀವಯಾಮ್ಯಹಂ ಗರ್ಭಂ, ರಕ್ಷಣೆ ಮಾಡೋದಕ್ಕೆ ನಾ ಸಿದ್ಧನಾಗಿದ್ದೀನಿ, ನಿನ್ನ ಶಕ್ತಿ ನೀ ತೋರಿಸು, ನನ್ನ ಶಕ್ತಿ ನಾನು ತೋರಿಸ್ತೀನಿ ಅಂತ ನಮ್ಮ ಸ್ವಾಮಿ ಅಂದುಬಿಟ್ಟಿದ್ದಾನೆ. ಅದಾದ ಮೇಲೆ ರಣರಂಗವನ್ನು ದ್ರೌಪದಿಗೆ ತೋರಿಸಿ ಧರ್ಮರಾಜರಿಗೆ ಪಟ್ಟಾಭಿಷೇಕ ಮಹೋತ್ಸವ ನೆರವೇರಿಸಿ ಶ್ರೀಕೃಷ್ಣ ಪರಮಾತ್ಮ ಊರಿಗೆ ಹೊರಡಲು ಸಿದ್ಧನಾದಾಗ ಕುಂತಿದೇವಿಯರು ದೇವರಿಗೆ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡುತ್ತಾ ಇದ್ದಾರೆ. ಶ್ರೀ ಪೃಥುವಾಚ ನಮಸ್ಯೇ ಪುರುಷಂ ತ್ವಾದ್ಯಂ. ಇದಕ್ಕೆ ಕುಂತಿ ಸ್ತೋತ್ರ ಅಂತ ಹೆಸರು. ನಮಸ್ಯೇ ಪುರುಷಂ ತ್ವಾದ್ಯಂ ಈಶ್ವರಂ ಪ್ರಕೃತೇಃ ಪರಂ ಅಲಕ್ಷ್ಯಂ ಸರ್ವಭಾವಾನಾಂ ಅಂತರ್ಬಹಿರಪಿ ಧ್ರುವಂ. ಪ್ರಭೋ ಶ್ರೀಕೃಷ್ಣ, ನಿನಗೆ ನಮಸ್ಕಾರ ಮಾಡ್ತೀನಿ. ಅತ್ತೆ, ನೀ ದೊಡ್ಡವಳು, ನನಗೆ ನಮಸ್ಕಾರ ಮಾಡಬಾರದು ಅಂದ ಸ್ವಾಮಿ. ಆಗ ಪರಮಪುರುಷನಾದವನೇ ನೀನಾದ ಪ್ರಯುಕ್ತವಾಗಿ ನಿನಗೆ ನಮಸ್ಕಾರ ಮಾಡಿದರೆ ಏನು ತೊಂದರೆ ಇಲ್ಲ ಸ್ವಾಮಿ, ಹಾಗಾದರೆ ಏನು ಕೊಡ್ತೀ ಎಂದ ಸ್ವಾಮಿ. ಕುಂತಿದೇವಿರನ್ನುತ್ತಾರೆ, ಹೆಣ್ಣು ಮಕ್ಕಳು ನಿತ್ಯದಲ್ಲಿ ಈ ಸ್ತೋತ್ರವನ್ನು ಹೇಳಿಕೊಳ್ಳಬೇಕು. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ನಮಃ ಪಂಕಜನಾಭಾಯ ನಮಃ ಪಂಕಜಮಾಲಿನೆ ನಮಃ ಪಂಕಜನೇತ್ರಾಯ ನಮಸ್ತೆ ಪಂಕಜಾಂಘ್ರಯೇ.